ಒಂದ್ ಸ್ವಲ್ಪ ಹೊತ್ತು, ಒಂದ್ ಸ್ವಲ್ಪ ಹೊತ್ತು ಸರ್ ಬರ್ತಾರೆ, ಮಾತಾಡ್ತಾರೆ. ಒಂದ್ ಸ್ವಲ್ಪ ಹೊತ್ತು. ಒಂದ್ ಸ್ವಲ್ಪ ಹೊತ್ತು, ಒಂದ್ ಸ್ವಲ್ಪ ಹೊತ್ತು ಅಷ್ಟೇ. ಸರ್ ಬಂದು ಮಾತಾಡ್ತಾರೆ ಇನ್ನೊಂದ್ ಸ್ವಲ್ಪ ಹೊತ್ತು. ಆ, ನಮ್ಮ ಪ್ರೀತಿಯ ಕಿಚ್ಚ ಸರ್, ಅವರು ಇದುವರೆಗೂ ಎಷ್ಟು ಸಿನಿಮಾಗಳಿಗೆ ಸಪೋರ್ಟ್ ಮಾಡಿದ್ದಾರೆ. ಹೊಸ ಪ್ರತಿಭೆಗಳಾಗಿರ್ಬೋದು, ಹೊಸ ಸಿನಿಮಾಗಳು, ಏನೋ ಒಂದು ಹೊಸ ಕಂಟೆಂಟ್ ಬರ್ತಿದೆ, ಹೊಸ ಕ್ರಿಯೇಟಿವ್ ಕಂಟೆಂಟ್ ಇದೆ ಅಂತಂದ್ರೆ ಅವ್ರು ಯಾವಾಗಲೂ ಒಂದು ಪ್ರೀತಿಯಿಂದ ಬಂದು ಅದನ್ನ ಸಪೋರ್ಟ್ ಮಾಡ್ತಾರೆ. I think the the man he is, ಅಷ್ಟು ಪ್ರೀತಿ ಹಾಗೆ ಸಿನಿಮಾಗಳ ಬಗ್ಗೆ ಇರುವಂತ ಒಂದು ಪ್ಯಾಷನ್ ಕಾಣಿಸುತ್ತೆ. And thank you so much sir for coming here. ಒಂದು ಆ, ನಾವೆಲ್ಲರೂ ಒಂದು ಸಿಂಪಲ್ ಇನ್ವೈಟ್ಗೋಸ್ಕರ ಕೇಳ್ಕೊಂಡಿದ್ದಕ್ಕೆ ಬಂದಿದ್ದಕ್ಕೆ ತುಂಬಾ ತುಂಬಾ thanks. And sir ಒಟ್ಟಿಗೆ ಒಂದು ಸಿನಿಮಾದಲ್ಲಿ, ಆ, ಕ- ಕೋಟಿಗೊಬ್ಬ ತ್ರೀ ಸಿನಿಮಾದಲ್ಲಿ ಪಟಾಕಿ ಪೋರಿ ಸಾಂಗ್ ಮಾಡಿದ್ದೆ. ಅಲ್ಲಿವರೆಗೂ ಚುಟು ಚುಟು ಹುಡುಗಿಯಾಗಿ ಕರಿತಾ ಇದ್ರಿ. ಅದಾದ್ಮೇಲೆ ಇ- ಹಿಂದಿನವರೆಗೂ ಯಾವಾಗ್ಲೂ ಪಟಾಕಿ ಪೋರಿ ಅಂತಾನೆ ಕರಿತಾ ಇದ್ದಾರೆ. ಸೊ ತುಂಬಾ ಖುಷಿ ಆಗುತ್ತೆ. ಆ ಒಂದು ಅಸೋಸಿಯೇಷನ್, ಬರೀ ಮೂರು ದಿನಗಳ ಕಾಲ ನಾವು ಸಾಂಗ್ ಶೂಟ್ ಮಾಡಿದ್ದು, ಬಟ್ the association sir ಜೊತೆ ಇರುವಂತದ್ದಾಗಿರ್ಲಿ, ಯಾವುದೇ ರೀತಿಯಾದ ಹೆಲ್ಪ್, ಸಜೆಷನ್, ಹೆಲ್ತ್ ಇಶ್ಯೂ ಏನೇ ಇದ್ರೂ just one message away. Sudeep sir is always been there ನನ್ನ ಕೆರಿಯರ್ ಅಲ್ಲಿ. So I am always grateful to you sir. Thank you so much. And ಇವತ್ತು ಗತವೈಭವ ಸಿನಿಮಾದ ಪ್ರೀ ರಿಲೀಸ್ ಇವೆಂಟ್ ಟ್ರೇಲರ್ಗೆ ಒಂದು ಮೆರುಗು ತಂದಿದ್ದಾರೆ, ವೈಭವ ಬಂದಿದೆ ಅಂತ ಹೇಳ್ಬೋದು ಇವತ್ತು ಫೈನಲಿ. ಗತವೈಭವ ಸಿನಿಮಾ ಸಾಕಷ್ಟು ರೀತಿಯಲ್ಲಿ ಸ್ಪೆಷಲ್. ಅಂಡ್ ಇದು ಅತಿ ಹೆಚ್ಚು ದಿನಗಳ ಕಾಲ ಆ, ನಾನು ಶೂಟ್ ಮಾಡಿದಂಥ ಸಿನಿಮಾ. ಅತಿ ಹೆಚ್ಚು ಪ್ರೀತಿ, ಆಸಕ್ತಿ, ಹಾಗೆ ಸಾಕಷ್ಟು ಆಮ್, ಆ, ತರಬೇತಿ, ರಿಹರ್ಸಲ್ಸ್ನ ಮಾಡಿ ಮಾಡಿದಂಥ ಸಿನಿಮಾ.